ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಮೊದಲನೇದಾಗಿ ನಾಡಿನ ಎಲ್ಲ ನಮ್ಮ ಕನ್ನಡಿಗರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ ಹೇಳಕ್ ಬಯಸ್ತೀನಿ. ವರ್ಷದ ಮೊದಲನೇ ಹಬ್ಬ. ನಾವು ಸುಗ್ಗಿ, ಸಂಕ್ರಾಂತಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಪೊಂಗಲ್, ಹೋರಿ ಅಂತ ಕರೀತಾರೆ. ಇವತ್ತು ವಿಶೇಷವಾಗಿ ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ನಾವು ಬಹಳ ವರ್ಷದಿಂದ ಇದು ನಮ್ಮ ಪದ್ಧತಿ. ನಮ್ಮ ಪೌರ ಕಾರ್ಮಿಕರ ಜೊತೆ ನಾವು ಆಚರಿಸ್ತೀವಿ. ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ಎಲ್ಲ ಮಾಡಿ ಅವ್ರಿಗೆ ಸೀರೆ, ಎಳ್ಳು, ಮತ್ತು ಕಬ್ಬು ಎಲ್ಲ ಕೊಟ್ಟು, ಯಾಕೆಂದರೆ ನೋಡಿ ನಮ್ಮ ನಗರ, ನಮ್ಮ ಬೀದಿ ಸ್ವಚ್ಛವಾಗಿರ್ಬೇಕು ಅಂದರೆ ಅವರೇ ಕಾರಣ. ಸೊ ಹಾಗಾಗಲಿ ಇವತ್ತು ಎಲ್ಲ ನಮ್ಮ ಕಾರ್ಪೊರೇಟರ್ಸು, ನಾಗರಾಜ್ ಸರು, ರಿಜ್ವಾನ್ ಸರು, ಬ್ಲಾಕ್ ಅಧ್ಯಕ್ಷರು, ಎಲ್ಲರೂ ಮಹಿಳೆಯರು ಎಲ್ಲರೂ ಇವತ್ತು ಒಟ್ಟಿಗೆ ಬಂದು ನಾವು ಆಚರಿಸ್ತಾ ಇದ್ವಿ. ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೆಯ ಆಯುಷು, ಆರೋಗ್ಯ, ಅಂತಸ್ತು ಕೊಡಲಿ ಅಂತ ನಾನು ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ.
ನಮಸ್ಕಾರ ಅಮ್ಮ. ಆಯ್ತಾ ಪೊಂಗಲ್ ಎಲ್ಲನೂ ತಿಂತೀರಾ? ಇವತ್ತು ವಿಶೇಷ ಏನಂದ್ರೆ, ಈಗ ವರ್ಷದ ಮೊದಲನೇ ಹಬ್ಬ ಅಂತ ಹೇಳಿದ್ರು ಸೌಮ್ಯ ಅವರು. ಈಗ ಉತ್ತರಾಯಣ, ದಕ್ಷಿಣಾಯನದಿಂದ ಸೂರ್ಯ ಉತ್ತರಾಯಣಕ್ಕೆ ಪ್ರವೇಶ ಮಾಡುವಂತ ದಿನ ಇವತ್ತಿನ ದಿನ. ಈ ಚಳಿಯೆಲ್ಲ ಇವತ್ತಿಂದ ಚಳಿ ಕಡಿಮೆ ಆಗೋದು, ಆಮೇಲೆ ಈ ಸಮಯದಲ್ಲೇ ಸ್ವಲ್ಪ ಈಗ ಚಳಿಯಿಂದ ಬಿಸಿಲಿಗೆ ಬರೋದ್ರಿಂದ ಸ್ವಲ್ಪ ರೋಗಗಳೆಲ್ಲ ಬರೋ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಅದರಿಂದನೇ ನಾವು ಎಳ್ಳು ಬೆಲ್ಲ ಏನಕ್ಕೆ ಗೊತ್ತಾ ಬೀರ್ತೀವಿ? ಅರ್ಥ ಗೊತ್ತಾ ನಿಮಗೆ? ಎಳ್ಳು ಬೆಲ್ಲ ದಿನ ಈ ತಿಂಗಳೆಲ್ಲ ತಿನ್ನೋದ್ರಿಂದ ನಮಗೆ ಕಾಯಿಲೆಗಳು ಬರೋದಿಲ್ಲ. ಈ ಚಳಿಯಿಂದ ನಮ್ಮ ಬಿಸಿಲಿಗೆ ಬರೋದ್ರಿಂದ ನಮ್ಮ ಮೈಯಲ್ಲಿ ಬದಲಾವಣೆ ಆಗುತ್ತೆ. ಆ ಟೆಂಪರೇಚರ್ ಬದಲಾವಣೆ ಆಗೋದ್ರಿಂದ ಆಗುವಂತ ರೋಗಗಳು ಬಂದ್ರೆ ಆ ರೋಗ ತಡೆಗಟ್ಟೋದೇ ನಮ್ಮ ಎಳ್ಳು ಬೆಲ್ಲ. ಅದರಿಂದ ಕೂಡ ಪ್ರತಿಯೊಬ್ರು ದಿನ ಒಂದ್ ಸ್ಪೂನ್ ಎಳ್ಳು, ಒಂದ್ ಸ್ಪೂನ್ ಬೆಲ್ಲ ತಿನ್ನಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಸೌಮ್ಯಗ ಮೊದಲಿಂದ ಕೂಡ ಪೌರ ಕಾರ್ಮಿಕರಂದ್ರೆ ಬಹಳ ಪ್ರೀತಿ ಹೇಳಿದ್ರು ನಮ್ಮ ನಾಗರಾಜ ಅವರು. ಯಾಕಂದ್ರೆ ನಿಮ್ಮಿಂದನೇ ಸ್ವಚ್ಛವಾಗಿರೋದು ಜಯನಗರ್ ಅಲ್ವಾ ಅಮ್ಮ? ಸ್ವಚ್ಛವಾಗಿ ಇಟ್ಕೊಂಡಿದ್ದೀರಾ. ಸ್ವಚ್ಛವಾಗಿದ್ರೆ ಕಾಯಿಲೆಗಳು ಹರಡೋದು ಕೂಡ ಕಡಿಮೆ ಇರುತ್ತೆ. ಅದರಿಂದ ನೀವು ನಿಮ್ಮನ್ನ ಸ್ವಚ್ಛವಾಗಿ ಇಟ್ಕೊಂಡು ನಿಮ್ಮ ಆರೋಗ್ಯನ ಕಾಪಾಡ್ಕೊಂಡು ಅದೇ ರೀತಿ ಜಯನಗರ ಆರೋಗ್ಯನ ಸ್ವಚ್ಛತೆನ ಕೂಡ ಕಾಪಾಡಿ ಅಂತ ಹೇಳಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ತೆ.
ನಮ್ಮ ಅಕ್ಕ ಅವರು ಮತ್ತು ಸೌಮ್ಯರೆಡ್ಡಿ ಮತ್ತು ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಸಾಲಾಗಿ ಬಂದು ಸೌಮ್ಯರೆಡ್ಡಿ ಅವರು ವಿತರಣೆ ಮಾಡ್ತಾರೆ ಮತ್ತು ಚಾಮುಂಡೇಶ್ವರಿ ಅಕ್ಕ ಅವರು ಕೂಡ ವಿತರಣೆ ಮಾಡ್ತಾರೆ. ಎಲ್ಲ ಕಬ್ಬು ಎಳ್ಳು ಬೆಲ್ಲ ಸ್ವೀಕರಿಸಬೇಕಾಗಿ ವಿನಂತಿಸಿದ್ದೇನೆ. ಜಯನಗರ ಚೆನ್ನಾಗಿರ್ಬೇಕು ಅಂತಂದ್ರೆ ಪೌರ ಕಾರ್ಮಿಕರು ಚೆನ್ನಾಗಿರ್ಬೇಕು ಅನ್ನೋದು ಅವ್ರ ಕಾಳಜಿ. ಅವ್ರು ಯಾವಾಗಲೂ ವಿಶೇಷವಾಗಿ ಹೆಲ್ತ್ ಕ್ಯಾಂಪ್ನ ಮಾಡ್ತಾ ಇರ್ತಾರೆ, ಸೀರೆ ಕೊಡುವಂತ ಕಾರ್ಯಕ್ರಮ ಮಾಡ್ತಾರೆ, ಸ್ಪೋರ್ಟ್ಸ್ ನಡೆಸ್ತಾರೆ, ವಿಶೇಷವಾಗಿ ಸಮಾಜ ಸೇವೆ ಮಾಡ್ತಾರೆ. ಇದೆಲ್ಲ ಕೂಡ ಇವತ್ತು ನಾವು ವಿಶೇಷವಾಗಿ ನಮ್ಮ ಕಾರ್ಯಕರ್ತರು, ನಮ್ಮ ಎಲ್ಲ ನಾಯಕರು, ಎಲ್ಲ ಸಂಘ ಸಂಸ್ಥೆಯವರು ಕೂಡ ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ಸೌಮ್ಯ ರೆಡ್ಡಿಗೆ ತಮ್ಮೆಲ್ಲರ ಪರವಾಗಿ ನಾವು ಅಭಿನಂದನೆಗಳು ಹೇಳೋಣ, ಧನ್ಯವಾದಗಳು ಹೇಳೋಣ. ಅವ್ರಿಗೆ ತಮ್ಮನ್ನು ಕಂಡ್ರೆ ತುಂಬಾ ಇಷ್ಟ. ಆದ್ರೆ ಕರ್ನಾಟಕ ರಾಜ್ಯದ ಇವತ್ತು ಮೂರು ಮೂಲೆಯಲ್ಲೂ ಕೂಡ ಮಹಿಳಾ ಅಧ್ಯಕ್ಷರಾಗಿ ಎಲ್ಲ ಕಡೆ ಸಂಘಟನೆ ಮಾಡ್ತಾ ಇದ್ದಾರೆ, ಪ್ರೀತಿ ವಿಶ್ವಾಸ ಬೆಳೆಸ್ತಾ ಇದ್ದಾರೆ. ಇವತ್ತು ನಮ್ಮ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ MLA ಕೂಡ ಆಗಿ ಸಚಿವರು ಆಗ್ಲಿ, ತಮ್ಮೆಲ್ಲರ ಆಶೀರ್ವಾದ ಇರಲಿ. ಸದಾ ನಾವು ನಿಮ್ಮ ಸೇವೆ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ ಅಂತ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ತೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.